ವಾವ್, ಸೂಪರ್ ಕಾಣಿಸ್ತದೆ ಅಲ್ಲ?
ಒಳ್ಳೆ ಉಂಟು ನೋಡಿ.
ನಾವು ಮಣ್ಣಿನ ಕಾವಲಿಯಲ್ಲಿ ಇವತ್ತು ಫ್ರೈ ಮಾಡ್ತಾ ಇದ್ದೀವಿ. ಆದ್ರೆ ಸಹ ಸ್ವಲ್ಪ ಸಹ ಕೋಟಿಂಗ್ ಆಚೆ ಈಚೆ ಆಗದೆ ಫ್ರೈ ಆಗ್ತಾ ಇದೆ ನೋಡಿ.
ಆಗುದಿಲ್ಲ.
ಸೂಪರ್ ಆಗಿ ಕಾಣಿಸ್ತಾ ಉಂಟು. ವಾವ್. ಹೆಲೋ, ಹಾಯ್, ನಮಸ್ತೆ friends and welcome back to our channel. ಹೇಗಿದ್ದೀರೆಲ್ಲರೂ? ನೀವೆಲ್ಲ ಹುಷಾರಾಗಿದೆ ಅಂತ ಭಾವಿಸ್ತಾ ಇದೊಂದು ಹೊಸ ರೆಸಿಪಿಯೊಂದಿಗೆ ಭೇಟಿ ಆಗ್ತಾ ಇದ್ದೀವಿ. ಇವತ್ತು ನಾವು ತುಂಬಾನೇ ಸ್ಪೆಷಲ್ ಆಗಿ ಮಾಡ್ತಾ ಇದ್ದೀವಿ ಈ ರೆಸಿಪಿಯನ್ನ. ಹೆಲ್ದಿ ಕೂಡ, ಹಾಗೆ ತುಂಬಾ ಅಂತ ಹೇಳಿ ತುಂಬಾ ಟೇಸ್ಟಿ ಕೂಡ ಅಲ್ವಾ?
ಹೌದು.
ಏನು ರೆಸಿಪಿ ಹೇಳಿ? ಆಲ್ರೆಡಿ ಮಾಡ್ತಾ ಇದ್ದಾರೆ, ಫ್ರೈ ಆಗ್ತಾ ಉಂಟು.
ಕೆಸುವಿನ ಫ್ರೈ ಆಗ್ತಾ ಉಂಟು, ಸ್ಟಾರ್ಟ್ ಆಗಿದೆ ಅಂತ. ಕೆಸುವಿನ
ಕೆಸುವಿನ ಗೆಡ್ಡೆಯ ಫ್ರೈ ಅನ್ನ ನಾವು ಮಾಡ್ತಾ ಇದ್ದೀವಿ.
ಫ್ರೈ ಫ್ರೈ
ತುಂಬಾನೇ ಟೇಸ್ಟಿಯಾಗಿ ಆಗುತ್ತೆ ಆಯ್ತಾ ಈ ಒಂದು ಫ್ರೈ ಏನಿದೆ ಅದು ಸಕ್ಕತ್ತಾಗಿ ಆಗುತ್ತೆ. ಸೊ ಸಿಂಪಲ್ ಕೂಡ, ಹಾಗೇನೆ ಮಾಡ್ಲಿಕ್ಕೆ ಸಹ ಅಷ್ಟೇ ಈಸಿಯಾಗಿ ಟೇಸ್ಟಿ ಆಗಿರುವಂತಹ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಸೊ ಈ ರೆಸಿಪಿಯನ್ನ ಇವತ್ತು ನಾವು ಹೇಗೆ ಮಾಡೋದು ಅಂತ ಹೇಳಿ ನಿಮ್ ಜೊತೆಗೆ ಶೇರ್ ಮಾಡ್ಲಿಕ್ಕಿದ್ದೀವಿ. ಸೊ ಇವತ್ತಿನ ಈ ರೆಸಿಪಿಯನ್ನು ಸ್ಟಾರ್ಟ್ ಮಾಡೋಲ್ಲ.
ಸ್ಟಾರ್ಟ್ ಮಾಡು.
ಇದೇ ನೋಡಿ ಕೆಸುವಿನ ಗೆಡ್ಡೆ ಅಂತೇಳಿ ಹೇಳ್ತೀವಿ ನಾವು ಇದಕ್ಕೆ. ನಾವು ಮುಡ್ಲಿ ಅಂತ ಹೇಳ್ತೀವಿ ಕೊಂಕಣಿಯಲ್ಲಿ. ಹಾಗೆ ನೀವು ತುಳುವಲ್ಲಿ ಏನು ಹೇಳ್ತೀರಾ ನನಗೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಸೊ ನೋಡಿ ಈ ರೀತಿ ಇರುತ್ತೆ. ಹೈ ಪ್ರೋಟೀನ್ ಇರುವಂಥ ಒಂದು ವೆಜಿಟೇಬಲ್ ಇದು. ಇದು ಸೇಮ್ ಈ ಗೆಣಸು ಏನಿರುತ್ತೆ ನೋಡಿ ಅದೇ ರೀತಿ ಮಣ್ಣಿನ ಅಡಿಯಲ್ಲಿ ಆಗುವಂಥ ಒಂದು ವೆಜಿಟೇಬಲ್. ಹಾಗೆ ತುಂಬ ಹೆಲ್ದಿ ಕೂಡ. ನೋಡಿ ಈ ರೀತಿ ಇರುತ್ತೆ. ಅದರ ಮೇಲೆ ನೋಡಿ ಸ್ಕಿನ್ನಿನ ಮೇಲೆ ಈ ಥರ ಮಣ್ಣೆಲ್ಲ ಇರುತ್ತೆ. ಆದರೆ ಇವತ್ತಿನ ಈ ರೆಸಿಪಿಗೆ ನಾವು ಸ್ಕಿನ್ನನ್ನು ಮತ್ತೆ ನಾನು ತೆಗಿತೀನಿ. ಅದಕ್ಕಿಂತ ಮುಂಚೆ ನಾನು ಫುಲ್ ಇದನ್ನು ಕ್ಲೀನ್ ಮಾಡ್ಕೊಳ್ತೀನಿ. ಚೆನ್ನಾಗಿ ನೀರು ಹಾಕಿ ಇದರ ಮಣ್ಣಾಗಿರ್ಬೋದು ಈ ರೀತಿ ಏನು ಇದೆ ನೋಡಿ, ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ವಾಶ್ ಮಾಡಿಬಿಟ್ಟು ನಂತರ ನಾವು ಬೇಯಿಸ್ಲಿಕ್ಕೆ ಇಡುವಂಥದ್ದು. ನಂತರ ನಮಗೆ ಸ್ಕಿನ್ನನ್ನು ತೆಗಿಲಿಕ್ಕಿದೆ, ಅದಕ್ಕೋಸ್ಕರ ಹೊರಗಡೆ ಏನು ಮಣ್ಣೆಲ್ಲ ಇದೆ ನೋಡಿ ಅದನ್ನೆಲ್ಲ ವಾಶ್ ಮಾಡಬೇಕು. ನೋಡಿ ಈ ರೀತಿ ಮಾಡುವಾಗಲೇ ನೋಡಿ ಇದು ಹೋಗುತ್ತೆ ನೋಡಿ ನೋಡಿ. ಹಾಗಾಗಿ ಚೆನ್ನಾಗಿ ಇದನ್ನು ವಾಶ್ ಮಾಡಿಬಿಟ್ಟು ನಾನು ತರ್ತೀನಿ ಮೊದಲಿಗೆ. ಇವಾಗ ನಾನು ಮಣ್ಣಿನ ಮಡಿಕೆಯನ್ನು ಇಲ್ಲಿ ಆಲ್ರೆಡಿ ಇಟ್ಟಿದ್ದೀನಿ. ಇದಕ್ಕೆ ನಾನು ಇವಾಗ ಸ್ವಲ್ಪ ನೀರನ್ನು ಹಾಕ್ಕೊಳ್ತೀನಿ. ನೋಡಿ ನಮಗೆ ಒಳ್ಳೆ ಈ ಕೆಸುವಿನ ಗೆಡ್ಡೆ ಏನಿದೆ ನೋಡಿ ಅದು ಬಾಯ್ಲ್ ಆಗಬೇಕು, ಅಷ್ಟು ನಮಗೆ ನೀರು ಬೇಕು. ಇವಾಗ ನಾನು ಕಲ್ಲುಪ್ಪನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ ನಾನು ಈ ಕೆಸುವಿನ ಗೆಡ್ಡೆ ಏನಿದೆ ನೋಡಿ ಇದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ತಂದಿದ್ದೀನಿ. ಇದರ ಸ್ಕಿನ್ನನ್ನು ನಾನು ತೆಗಿಲಿಲ್ಲ, ಮತ್ತೆ ನಮಗೆ ತೆಗಿಲಿಕ್ಕಿದೆ. ಹಾಗಾಗಿ ಇವಾಗ ಮೊದಲಿಗೆ ನಾನು ಇದನ್ನು ಒಂದು 20 ನಿಮಿಷ ತನಕ ನಾನು ನೀರಲ್ಲಿ ಬೇಯಿಸ್ಲಿಕ್ಕೆ ಇಡ್ತಾ ಇದ್ದೀನಿ. ನೋಡಿ ಇಲ್ಲಿ ಒಂದೊಂದಾಗಿ ನಾನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ.
ನೋಡಿ, ಈ ರೀತಿ ಇದನ್ನು ಸೇರಿಸ್ಬಿಟ್ಟು ಒಂದು 20 ನಿಮಿಷ ತನಕ ಚೆನ್ನಾಗಿ ಇದಕ್ಕೆ ಮುಚ್ಚಳವನ್ನು ಹಾಕಿ ಬೇಯಿಸಿದರೆ ಆಯಿತು. ತುಂಬ ಅಂತ ಹೇಳಿದರೆ ತುಂಬ ಪಿಚಿ ಪಿಚಿ ಆಗೋ ಥರ ಬೇಯಿಸೋದಲ್ಲ, ಅತಿಯಾಗಿ ಬೇಯಿಸೋದಲ್ಲ. ಅದನ್ನು ನಮಗೆ ಫ್ರೈ ಮಾಡಲಿಕ್ಕಿದೆ, ಅದಕ್ಕೋಸ್ಕರ ಒಂದು 80% ಬೆಂದರೆ ಈ ಒಂದು ಕೆಸುವಿನ ಗೆಡ್ಡೆಯನ್ನು ನೋಡಿ ಅದು ಬೇಯಿಸಿದರೆ ಸಾಕಾಗತ್ತೆ. ನಮಗೆ ಸ್ವಲ್ಪ ಸಹ ಅಂತೇಳಿದರೆ ತುಂಬ ಜಾಸ್ತಿಯಾಗಿ ಅತಿಯಾಗಿ ಹೀಗೆ ಅಂಟಂಟಾದರೆ ಅದನ್ನು ಫ್ರೈ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಒಂದು 20 ನಿಮಿಷಗಳ ಕಾಲ ಇದನ್ನು ಬೇಯಿಸಿದರೆ ನಮಗೆ ಸಾಕಾಗುತ್ತೆ. ನಾನಿಲ್ಲಿ ಹೊರಗಡೆನೆ ಮಾಡ್ತಾ ಇದ್ದೀನಿ ಇವತ್ತು. ನೀವು ಬೇಕಾದರೆ ಗ್ಯಾಸಲ್ಲಿ ಸಹ ಇದನ್ನು ಬೇಯಿಸ್ಲಿಕ್ಕೆ ಇಡ್ಬೋದು, ಅಥವಾ ಕುಕ್ಕರಲ್ಲಿ ಸಹ ಒಂದು ವಿಸಿಲ್ ತೆಗೆದ್ರೆ ಸಹ ಸಾಕಾಗುತ್ತೆ. ಆದರೆ ಕುಕ್ಕರಲ್ಲಿ ಕರೆಕ್ಟಾಗಿ ನೋಡಿಕೊಂಡು ಬೇಯಿಸಬೇಕಾಗತ್ತೆ, ತುಂಬ ಜಾಸ್ತಿ ಬೇಯಬಾರ್ದು ಇದು. ಹಾಗಾಗಿ ನಾನಿಲ್ಲಿ ಹೊರಗಡೆನೆ ಇಟ್ಕೊಳ್ತಾ ಇದ್ದೀನಿ ಇವತ್ತು. ಈ ಥರ ಮುಚ್ಚಳವನ್ನು ಹಾಕಿ ಒಂದು 20 ನಿಮಿಷ ತನಕ ನಾನು ಬೇಯಿಸ್ತಾ ಇದ್ದೀನಿ. ನಾನಿಲ್ಲಿ ನೋಡ್ಬೋದು ಒಲೆಗೆ ಏನೆಲ್ಲ ಸಿಗುತ್ತೆ ನೋಡಿ. ಈ ತಿಪ್ಪಿ ಆಗಿರ್ಬೋದು, ಗೆರಟೆ, ತೆಂಗಿನಕಾಯಿದ್ದು, ಸೊ ಅದನ್ನೆಲ್ಲ ಹಾಕಿಬಿಟ್ಟು ಬೆಂಕಿಯನ್ನು ಮಾಡೋದು ನಾವು. ಈ ಥರ ಒಲೆಯಲ್ಲಿ ಮಾಡೋದಾದರೆ ನಮಗೆ ಏನು ಸಹ ಈ ಥರ ಈ ತೆಂಗಿನಕಾಯಿಯ ಗೆರಟೆ ಆಗಿರ್ಬೋದು, ಅದರ ಸಿಪ್ಪೆ ಆಗಿರ್ಬೋದು, ಯಾವುದು ಸಹ ವೇಸ್ಟ್ ಆಗೋದಿಲ್ಲ. ಆರಾಮದಲ್ಲಿ ನಮ್ಮದು ಏನು ನಮಗೆ ಅಡುಗೆ ಬೇಕು ನೋಡಿ, ಅದು ಸಹ ಆರಾಮದಲ್ಲಿ ಆಗಿಬಿಡ್ತದೆ. ಏನು ಸಹ ಟೆನ್ಷನ್ ಇರೋದಿಲ್ಲ, ಗ್ಯಾಸ್ ಸಹ ಉಳಿತಾಯ ಆಗುತ್ತೆ. ಇವಾಗ ನೋಡಿ ಒಂದು 20 ಅಂತೇಳಿ ನಾನೊಂದು 15 ನಿಮಿಷದಲ್ಲೇ ತೆಗಿತಾ ಇದ್ದೀನಿ. ನಾವು ಒಲೆಯಲ್ಲಿ ಮಾಡೋದ್ರಿಂದ ಬೇಗ ಆಗುತ್ತೆ ಕೆಲವೊಮ್ಮೆ, ಅಂತೇಳಿದರೆ ಬೆಂಕಿ ಫಾಸ್ಟಾಗಿರೋದ್ರಿಂದ. ಹಾಗಾಗಿ ನಾನು ಇವಾಗ ಒಂದು 15 ನಿಮಿಷ ಬಿಟ್ಟು ಜಸ್ಟ್ ನೋಡ್ತಾ ಇದ್ದೀನಿ. ನಿಮ್ಮ ಹತ್ರ ಈ ಥರ ಯಾವುದಾದ್ರೂ ಪ್ರಿಕ್ ಮಾಡಲಿಕ್ಕಿದ್ರೆ ನೋಡಿ, ಈ ಥರ, ಅಥವಾ ಚಾಕು ಸಹ ಆಗುತ್ತೆ, ಸಪುರವಾಗಿರುವಂಥ ಚಾಕುವನ್ನು ಹಾಕಿಬಿಟ್ಟು ನೋಡಿದರೆ ಆಯಿತು. ನೋಡಿ ಈ ರೀತಿ ಇದು ಇವಾಗ ನೋಡ್ಬೋದು ಕಂಪ್ಲೀಟಾಗಿ ಪ್ರಿಕ್ ಆಗ್ತಾ ಇದೆ. ಹಾಗಾಗಿ ಇಷ್ಟು ನಮಗೆ ಇದನ್ನು ಕೆಸುವಿನ ಗೆಡ್ಡೆನ ಬೇಯಿಸಿದರೆ ಸಾಕಾಗುತ್ತೆ. ಇದಕ್ಕಿಂತ ಜಾಸ್ತಿ ಬೇಯಿಸಿದರೆ ಸ್ವಲ್ಪ ಫ್ರೈ ಮಾಡಲಿಕ್ಕೆ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಇದನ್ನು ನಾನಿವಾಗ ಇಳಿಸ್ಕೊಳ್ತೀನಿ. ಹಾಗೆಯೇ ಇದನ್ನು ಸ್ವಲ್ಪ ಹೊತ್ತು ನಾನು ತಣ್ಣಗಾಗ್ಲಿಕ್ಕೆ ಇಡ್ತೀನಿ. ಇವಾಗ ಇಲ್ಲಿ ಒಂದೊಂದಾಗಿ ನಾನು ತೆಗೆದು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಇಡ್ತೀನಿ. ಇನ್ನೊಂದು ಸ್ವಲ್ಪ ಹೊತ್ತು ತಣ್ಣಗಾದ ನಂತರ ನಾನು ಇದರ ಸಿಪ್ಪೆ ಏನಿದೆ ನೋಡಿ, ಇದನ್ನು ತೆಗಿಲಿಕ್ಕಿದೆ ಈ ಥರ.
ನಂತರ ತೆಗೆದ್ರೆ ಆಯಿತು. ಇದು ಇವಾಗ ಸ್ವಲ್ಪ ತಣ್ಣಗಾಗಲಿ. ಇದೇ ಗ್ಯಾಪಲ್ಲಿ ನಾನು ಇಲ್ಲಿ ಮಜ್ಜಿಗೆ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ತುಂಬ ಮಂದಿ ಕೇಳ್ತಾ ಇದ್ರಿ ಮಜ್ಜಿಗೆನ ಯಾವ ರೀತಿ ನಾನು ಮಾಡ್ತೀನಿ ಅಂತ ಹೇಳಿ. ನಾನು ಪ್ರತಿನಿತ್ಯ ಒಂದೊಂದು ರೀತಿಯಾದಂಥ ಮಜ್ಜಿಗೆಯನ್ನು ಮಾಡ್ತೀನಿ, ಟ್ರೈ ಸಹ ಮಾಡ್ತೀನಿ ಹೊಸ ಹೊಸದನ್ನು. ಹಾಗೆ ಇವತ್ತು ನಾನು ಇಲ್ಲಿ ದಪ್ಪ ಮೊಸರು ಒಂದು ಕಪ್ಪನ್ನು ತೊಗೊಂಡಿದ್ದೀನಿ. ನಾನು ಮಿಕ್ಸಿ ಜಾರಲ್ಲೇ ಮಾಡೋದು ಮಜ್ಜಿಗೆಯನ್ನು, ಈಸಿ ಆಗುತ್ತೆ. ಅದೇ ಒಂದು ಕಪ್ಪಲ್ಲಿ 2 ಕಪ್ಪಷ್ಟು ನಾನು ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸಣ್ಣ ತುಂಡು ಶುಂಠಿ, ಹಾಗೆಯೇ ಸಣ್ಣ ತುಂಡು ಒಂದು ಹಸಿಮೆಣಸು, ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಕೆಲವೊಮ್ಮೆ ನಾನು ಪುದೀನ ಸೊಪ್ಪನ್ನು ಸಹ ಆ್ಯಡ್ ಮಾಡ್ತೀನಿ. ಹಾಗೆಯೇ ಹುರಿದಿಟ್ಟಿರುವಂಥ ಜೀರಿಗೆಯನ್ನು ಸಹ ಹಾಕ್ತೀನಿ. ಹಾಗೆ ಇಲ್ಲಿ ನಾನು ಈ ಬ್ಲ್ಯಾಕ್ ಸಾಲ್ಟನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಖಂಡಿತವಾಗ್ಲೂ ಬ್ಲ್ಯಾಕ್ ಸಾಲ್ಟನ್ನೇ ಆ್ಯಡ್ ಮಾಡಿ. ನನಗೆ ಇದರ ಪರಿಣಾಮ ಒಳ್ಳೇದು, ರಿಸಲ್ಟ್ ಒಳ್ಳೇದು ಬಂದಿದೆ. ತುಂಬ ಡೈಜೆಷನಿಗೆ ಒಳ್ಳೇದು ಇದು ಬ್ಲ್ಯಾಕ್ ಸಾಲ್ಟ್. ನನಗೆ ಸಹ ಗೊತ್ತಿರಲಿಲ್ಲ, ಆದರೆ ತುಂಬ ಒಳ್ಳೆಯದಾಗಿ ವರ್ಕ್ ಆಗುತ್ತೆ. ಅದಾದ ನಂತರ ಒಂದು ಮಿಕ್ಸಿಯಲ್ಲಿ 2 ರೌಂಡು ಇದನ್ನು ತಿರುಗಿಸಿದರೆ ಆಯಿತು. ನಿಮ್ಮದು ಮಜ್ಜಿಗೆ ಏನಿದೆ ನೋಡಿ, ಟೇಸ್ಟಿಯಾಗಿರುವಂಥ ಮಜ್ಜಿಗೆ ಅಂತ ಹೇಳ್ಬೋದು. ಹಾಗೆಯೇ ಹೆಲ್ದಿ ಆಗಿರುವಂಥ ಮಜ್ಜಿಗೆ ಈ ಬಿಸಿಲಿಗೆ ರೆಡಿಯಾಗಿ ಹೋಗ್ಬಿಡುತ್ತೆ. ಇದನ್ನು ನಾನು ಮಣ್ಣಿನ ಒಂದು ಮಡಿಕೆ ಇದೆ ನಮ್ಮ ಹತ್ರ, ಅದರಲ್ಲಿ ನಾನು ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಡ್ತೀನಿ. ಅದು ಆಪ್ಷನಲ್, ನಿಮಗೆ ಬೇಕಾದರೆ ಇಡ್ಬೋದು. ಇಲ್ಲ ಹೊರಗಡೆ ಇಟ್ಟರು ಸಹ ಇದು ಸ್ವಲ್ಪ ಜಾಸ್ತಿ ಹೊತ್ತು ಇಟ್ಟರೆ ಅದಷ್ಟಕ್ಕೆ ಅದು ತಣ್ಣಗೆ ಕೂಲಾಗಿರುತ್ತೆ. ನಂತರ ನೀವು ಊಟ ಮಾಡುವಾಗ ಬೇಕಾದರೆ, ಅಥವಾ ನೀವು ಮನೆಯಲ್ಲೇ ಇರಬೇಕಾದ್ರೆ ಈ ತುಂಬ ಕೋಲ್ಡೆಲ್ಲ ಕುಡಿಯೋದಕ್ಕಿಂತ ಇದನ್ನು ಕುಡಿತಾ ಇದ್ದರೆ ಆಯಿತು.
ಇವಾಗ ಇದು ತಣ್ಣದಾದ ನಂತರ ಸಿಪ್ಪೆ ಈಸಿಯಾಗಿ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ನೋಡ್ಬೋದು.
ಒಳ್ಳೆ ಸಿಪ್ಪೆ ಬರ್ತದೆ.
ಸ್ವಲ್ಪ ಲೈಟ್ ಆಗಿ ಬಿಸಿ ಇರುವಾಗಲೇ ನೀವು ತೆಗೆದ್ರು ಸಹ ಬೆಟರೆ. ಆದ್ರೆ ಇದು ಏನು ಕಷ್ಟ ಇಲ್ಲ ತೆಗಿಲಿಕ್ಕೆ, ಈಸಿಯಾಗಿ ಬರ್ತದೆ ಅಲ್ವಾ?
ಒಳ್ಳೆ ಬರ್ತದೆ ನೋಡಿ. ಮತ್ತೆ ಈ ಥರ ಬಂದ್ಬಿಡ್ಬೇಕು.
ಈಗ ಒಂದೊಂದೇ ಈ ಕೆಸುವಿನ ಗೆಡ್ಡೆದ್ದು ಸಿಪ್ಪೆಯನ್ನು ತೆಗಿತಾ ಹೋಗ್ಬೇಕು.
ತುಳುವಲ್ಲಿ ಚೇವುದ ಬಿತ್ತು ಅಂತ ಹೇಳ್ತಾರೆ ಇದು.
ಚೇವುದ ಬಿತ್ತು,
ಚೇವುದ ಬಿತ್ತು. ನಾನು ಇವತ್ತೆಂತ ಫ್ರೈ ಮಾಡುದಾ?
ಹೌದು.
ನೋಡಿ, ಇದನ್ನು ಈ ಥರ ಒಳ್ಳೆ ಮಾಡಿ ಕಟ್ ಮಾಡುವಂಥ ರೌಂಡ್ ರೌಂಡ್ ಆಗಿ. 80% ಬೇಯಬೇಕಿದು. ನಂತರ 20% ನೀವು ಫ್ರೈ ಮಾಡುವಾಗ ಬೇಯಿಸ್ಲಿಕ್ಕೆ ಆಗ್ತದೆ ಇದು. ಎಷ್ಟು ದಪ್ಪ ಪೀಸ್ ಮಾಡಿದ್ರೆ ಸಾಕು.
ನೋಡಿ, ಈ ರೀತಿ ಮಾಡಿದ್ರೆ ಆಯ್ತಲ್ಲ. ತುಂಬಾ ತೆಳು ಸಹ ಅಲ್ಲ, ತುಂಬಾ ದಪ್ಪ ಸಹ ಅಲ್ಲ.
ತುಂಬ ದಪ್ಪ ಸಹ ಅಲ್ಲ, ತುಂಬ ತೆಳು ದೊಡ್ಡ.
ಅದು ಫ್ರೈ ಆಗ್ಬೇಕಲ್ಲ, ಕಟ್ಟಾಗ್ಬಾರ್ದು ಅದು ನಾವು ಫ್ರೈ ಮಾಡುವಂತ ಸಮಯದಲ್ಲಿ,
ತುಂಬ ದಪ್ಪ ಇಟ್ಟರೆ ಫ್ರೈ ಮಾಡ್ಲಿಕ್ಕೆ ಆಗುದಿಲ್ಲ, ತುಂಬ ತೆಳು ಮಾಡಿದರೆ ಅದು ಹುಡಿ ಆಗ್ತದೆ.
ಲೇಟ್ ಆಗ್ತದೆ. ಅದೇ ಪುಡಿ ಆಗ್ಬಾರ್ದು.
ಹೀಗೆ ಕಟ್ ಮಾಡಬೇಕು, ಆಯಿತಾ? ಈ ಕಟ್ ಮಾಡಿ ಇಟ್ಟಂಥ ಕೆಸುವಿನ ಗೆಡ್ಡೆಗೆ ಈಗ ಫ್ರೈ ಮಾಡಲು ನಾವು ಇದಕ್ಕೆ ಒಂದು ಮಸಾಲವನ್ನು ರೆಡಿ ಮಾಡುವ. ಈ ಮಸಾಲಕ್ಕೆ ನಾನು ಸ್ವಲ್ಪ ಒಂದು 2 ಚಮಚದಷ್ಟು ನಾನು ಬಾಫತ್ ಹುಡಿಯನ್ನು ಇವಾಗ ಸೇರಿಸ್ಕೊಳ್ತಾ ಇದ್ದೇನೆ. ಇವಾಗ ಇದು ಮನೆಯಲ್ಲೇ ಮಾಡಿದ್ದು ಬಾಫತ್ ಹುಡಿ, ನಮ್ಮ ಮನೆಯಲ್ಲೇ. ಸೊ 2 ಟೇಬಲ್ ಸ್ಪೂನಷ್ಟು ಬಾಫತ್ ಹುಡಿ. ನಂತರ 1.5 ಟೇಬಲ್ ಸ್ಪೂನಷ್ಟು ನಾನು ಕೊತ್ತಂಬರಿ ಹುಡಿಯನ್ನು ನಾನು ಇವಾಗ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೇನೆ. 1.5 ಟೇಬಲ್ ಸ್ಪೂನಷ್ಟು ನಾನು ಜೀರಿಗೆ ಹುಡಿಯನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೇನೆ. 1 ಟೇಬಲ್ ಸ್ಪೂನ್ನಷ್ಟು ಅಕ್ಕಿ ಹುಡಿ, 2 ಚಮಚದಷ್ಟು ಕಡಲೆ ಹುಡಿ, ಸ್ವಲ್ಪ ಒಂದು 1/4 ಚಮಚದಷ್ಟು ಅರಶಿನ ಹುಡಿ, ಸಾಲ್ಟ್, ಪಿಂಕ್ ಸಾಲ್ಟನ್ನು ಸ್ವಲ್ಪ ರುಚಿಗೆ ಎಷ್ಟು ಬೇಕು ಅಷ್ಟು ಸೇರಿಸ್ಕೊಳ್ತಾ ಇದ್ದೇನೆ. ಇದನ್ನೆಲ್ಲ ಇವಾಗ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ನೀರು ಹಾಕ್ಲಿಕ್ಕಿಲ್ಲ, ಡ್ರೈ ಇಟ್ಕೊಂಡೇ ಇದನ್ನು ಈ ಥರ ಮಿಕ್ಸ್ ಮಾಡುವಂಥದ್ದೆಲ್ಲ.
ಇದಕ್ಕೆ ನಾವು ನಂತರ ಹಿಂಗನ್ನು ಆ್ಯಡ್ ಮಾಡಿದ್ದೀವಿ ಆಯಿತಾ. ನೀವು ಸಹ ನೆನಪಲ್ಲಿ ಆ್ಯಡ್ ಮಾಡಿ, 1 ಸ್ಪೂನಷ್ಟು ಆ್ಯಡ್ ಮಾಡಿದರೆ ಸಾಕು.
ಎಲ್ಲ ಚೆನ್ನಾಗಿ ಅಕ್ಕಿ ಹುಡಿ, ಅರಶಿನ ಹುಡಿ, ನಂತರ ಬಾಪತ್ ಹುಡಿ, ಕಡಲೆ ಹಿಟ್ಟು.
ಈ ಅಕ್ಕಿ ಹುಡಿ ಹಾಗೂ ಕಡಲೆ ಹುಡಿ ನಾವು ಒಳ್ಳೆ ಕೋಟಿಂಗ್ ಬರ್ಲಿಕ್ಕೆ ಹಾಕೋದಾಯ್ತಾ, ಇಲ್ಲದಿದ್ರೆ ಅದು ಅದರಲ್ಲಿ ಅಂಟಿಕೊಳ್ಳೋದಿಲ್ಲ.
ಮಿಕ್ಸ್ ಆಯ್ತು ಇವಾಗ. ಈಗ ಮಿಕ್ಸ್ ಆದಮೇಲೆ ಇದನ್ನು ಇವಾಗ ನಮ್ಮ ಕಟ್ ಮಾಡಿಟ್ಟಂತಹ ಕೆಸುವಿನ ತುಂಡಿರುತ್ತಲ್ಲ, ಅದನ್ನು ಈ ಥರ ಮಿಕ್ಸ್ ಮಾಡುವಂಥದ್ದು. ಈ ಥರ ನೀರು ಎಣ್ಣೆಯಲ್ಲಿ ಫ್ರೈ ಮಾಡಲಿಕ್ಕೆ ಬಿಡುವಾಗ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡುವಾಗ ಒಂದೆರಡು ತುಂಡನ್ನು ಮಾತ್ರ ಹಾಕಿ ಮಿಕ್ಸ್ ಮಾಡಬೇಕು, ಅದು ಇಲ್ಲಾಂದ್ರೆ ಹುಡಿ ಆಗ್ತದೆ ಅದು.
ತುಂಬಾ ಸ್ಲೋ ಆಗಿ ಮಾಡ್ಬೇಕು, ಇಲ್ಲಾಂದ್ರೆ ಕಟ್ಟಾಗ್ತದೆ ಅದು ಮಧ್ಯದಲ್ಲಿ.
ಈ ಥರ ಮಾಡಿ ಹೀಗೆ ಮಾಡಿ ಎಲ್ಲ ಇಟ್ಕೊಳ್ಬೇಕು ಚೆನ್ನಾಗಿ. ಅದನ್ನು ಈ ಥರ ಮಾಡಿ ಒಂದು ಪ್ಲೇಟಿಗೆ ತೆಗೆದಿಟ್ಟು ನಾವು ಹೀಗೆ ಇಟ್ಕೊಳ್ಬೇಕು. ಫ್ರೈ ಮಾಡುವಾಗ ಒಳ್ಳೆ ಟೇಸ್ಟ್ ಬರ್ತದೆ ಮಾತ್ರ. ನೀವು ಇಷ್ಟರ ತನಕ ಮಾಡದಿದ್ರೆ ಒಮ್ಮೆ ಮಾಡಿ ನೋಡಿ, ಸೂಪರ್ ಆಗಿ ಬರ್ತದೆ ಟೇಸ್ಟ್.
ನಿಮಗೆ ಈ ಬಫತ್ ಪೌಡರ್ ಇಲ್ಲದಿದ್ರೆ ನೀವು ಮೆಣಸಿನ ಹುಡಿಯನ್ನ ಹಾಕಿ. ನಮ್ಮ ಹತ್ರ ಬಫತ್ ಪೌಡರ್ ಇತ್ತು, ಅದಕ್ಕೆ ನಾವು ಬಫತ್ ಪೌಡರ್ ಹಾಕಿದ್ದೀವಿ. ಅದ್ರದ್ದು ಟೇಸ್ಟ್ ಸ್ವಲ್ಪ ಚೆನ್ನಾಗಿ ಬರ್ತದೆ. ಮೆಣಸಿನ ಹುಡಿಯನ್ನು ಹಾಕಿದ್ರು ಸಹ ಆಗ್ತದೆ.
ಇದನ್ನೊಂದು 5 ನಿಮಿಷ ತನಕ ಸೆಟ್ ಮಾಡ್ಲಿಕ್ಕೆ ಇಟ್ಟಿದೀವಿ ನಾವು.
ಇವಾಗ ಕಾವಲಿ ಬಿಸಿಯಾಗಿದೆ ಫ್ರೈ ಮಾಡಲಿಕ್ಕೆ. ನಾನು ಇವಾಗ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಎಣ್ಣೆಯನ್ನು ಇವಾಗ ಸೇರಿಸ್ಕೊಳ್ತಾ ಇದ್ದೇನೆ ಫ್ರೈ ಮಾಡಲಿಕ್ಕೆ. ಈಗ ಎಣ್ಣೆ ಸ್ವಲ್ಪ ಬಿಸಿಯಾಗಲಿ. ಎಣ್ಣೆ ಬಿಸಿಯಾದ ಮೇಲೆ
ಕರಿಬೇವಿನ ಸೊಪ್ಪನ್ನು ಹಾಕುವಂಥದ್ದು.
ಚಟಪಟ ಚಟಪಟ ಕರಿಬೇವಿನ ಸೊಪ್ಪು, ಒಳ್ಳೆ ಪರಿಮಳ. ನೋಡಿ, ಇವಾಗ ಕೆಸುವಿನ ಗೆಡ್ಡೆ ಕಟ್ ಮಾಡಿಟ್ಟಂತ ಮಸಾಲೆ ಎಲ್ಲ ಸೇರಿಸಿ ಇವಾಗ ನಾವು ಇದನ್ನು ಫ್ರೈ ಮಾಡುವಂಥದ್ದು. ಎಣ್ಣೆ ಕೂಡ ಒಳ್ಳೆ ಬಿಸಿಯಾಗಿದೆ ನೋಡಿ.
ಬೆಂಕಿ ಸ್ಲೋ ಮಾಡಿ ಆಯ್ತಾ,
ಈಗ ಬೆಂಕಿ ಸ್ವಲ್ಪ ಸ್ಲೋ ಮಾಡುವ.
ಬೆಂಕಿ ಜಾಸ್ತಿ ಆಯ್ತು ಅದು, ತುಂಬಾ ಅತಿ ಸ್ಲೋ ಆಗ್ಬೇಕು ಬೆಂಕಿ.
ಇವಾಗ ನೋಡಿ ಒಂದೊಂದೇ ನೋಡಿ, ಇವಾಗ ಇದನ್ನು ಫ್ರೈ ಮಾಡಲಿಕ್ಕೆ ಬಿಡುವಂಥದ್ದು ನೋಡಿ.
ಒಂದೊಂದಾಗಿ ಈ ರೀತಿ ಮೆಲ್ಲ ಇಡ್ತಾ ಹೋಗ್ಬೇಕು.
ಇದರಷ್ಟೇ ಒಳ್ಳೆ ಫ್ರೈ ಆಗಲಿ. ಇವಾಗ
ನೋಡುವಾಗ್ಲೇ ತುಂಬಾ
ಫ್ರೆಶ್ ಆಗ್ತದಲ್ಲ,
ಭಾರಿ ಚಂದ ಕಾಣ್ತಾ ಇದೆ.
ಇಂಥ ರೆಸಿಪಿ ಕೂಡ ಉಂಟಾ ಅಂತ ಕೇಳ್ತಾರೆ.
ಅದೇ ಅಲ್ಲ, ಇದು ಚಿಕನ್ ಕಬಾಬ್ ಆ ರೀತಿ ಎಲ್ಲ ಹೇಳ್ತಾರಲ್ಲ, ಇದೆಲ್ಲ ನಮಗೆ ಸದ್ಯಕ್ಕೆ ವೆಜ್ ತಿನ್ನುವವರಿಗೆ ಇದೆ ಒಂದು ಕಬಾಬೆ.
ಇದೊಂದು ಕಬಾಬ್ ನೋಡಿ, ಒಳ್ಳೆ ಕೋಟಿಂಗ್ ಕೂಡ.
ಅದು ಒಂದು ತಿಪ್ಪಿ ಹಾಕಿದ್ದು ಆ ರೀತಿ ಬಗ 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 ಆಗ್ತಾ ಇದೆ.
ಒಂದು ತಿಪ್ಪಿ
ಗೆರಟೆ ಗೆರಟೆ ಒಂದೊಂದಾಗಿ ಮಗುಚ್ತಾ ಮಾಡಿದ್ರೆ ಆಯ್ತು. ನೀವು ಗ್ಯಾಸಲ್ಲಿ ಮಾಡೋದಾದ್ರೆ ಮೀಡಿಯಂ ಇಂದ ಲೋ ಫ್ಲೇಮಲ್ಲಿ ಇಟ್ಟು ಈ ರೀತಿ ಫ್ರೈ ಮಾಡ್ತಾ ಹೋಗಿ. ವಾವ್, ಸೂಪರ್ ಕಾಣಿಸ್ತದೆ ಅಲ್ಲ?
ಒಳ್ಳೆ ಅಂತ ನೋಡಿ.
ನಾವು ಮಣ್ಣಿನ ಕಾವಲಿಯಲ್ಲಿ ಇವತ್ತು ಫ್ರೈ ಮಾಡ್ತಾ ಇದ್ದೀವಿ, ಆದ್ರೆ ಸಹ ಸ್ವಲ್ಪ ಸಹ ಕೋಟಿಂಗ್ ಆಚೆ ಈಚೆ ಆಗದೆ ಫ್ರೈ ಆಗ್ತಾ ಇದೆ ನೋಡಿ.
ಆಗಲಿಲ್ಲ.
ಸೂಪರ್ ಆಗಿ ಕಾಣಿಸ್ತಾ ಉಂಟು. ವಾವ್, ಇದು ಸೂಪರ್ ಯಮ್ಮಿ ಇರ್ತದೆ ಆಯ್ತಾ. ಹೆಲ್ದಿ ಕೂಡ, ಟೇಸ್ಟಿ ಕೂಡ. ಆಯಿಲ್ ಅಲ್ಲಿ ಮಾಡ್ಲಿಕ್ಕೆ ಬೇಡ ಅಂತ ಹೇಳುವವರು ಏರ್ ಫ್ರೈ ಸಹ ಮಾಡ್ಬೋದು ಇದನ್ನ. ಅದರಲ್ಲಿ ಸಹ ಹೌದು.
ಏರ್ ಫ್ರೈ ಅಲ್ಲಿ ಕೂಡ ಫ್ರೈ ಮಾಡ್ಬೋದು.
ಇವಾಗ ಇದು ಲೈಟ್ ಆಗಿ ಫ್ರೈ ಆಗ್ತಾ ಬರ್ಬೇಕಾದ್ರೆ, ಆಲ್ಮೋಸ್ಟ್ ಆಗ್ತಾ ಬಂತು. ಜಜ್ಜಿರುವಂತಹ ಬೆಳ್ಳುಳ್ಳಿಯನ್ನ ಆಡ್ ಮಾಡ್ತಾ ಇದ್ದೀನಿ. ಇದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಇದು ಆಪ್ಷನಲ್, ನಿಮ್ಗೆ ಬೇಕಾದ್ರೆ ಹಾಕ್ಬೋದು, ಇಲ್ಲದಿದ್ರೆ ಹಾಕದಿದ್ರು ಸಹ ಏನ್ ಪ್ರಾಬ್ಲಮ್ ಇಲ್ಲ. ಆದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಇದು. ಈವನ್ ನೀವು ಚಿಕನ್ ಕಬಾಬ್ ಎಲ್ಲ ಮಾಡುವಂತ ಸಮಯದಲ್ಲಿ ಸಹ ಈ ತರ ಫ್ರೈ ಮಾಡುವಾಗಲೇ ಬೆಳ್ಳುಳ್ಳಿಯನ್ನ ಜಜ್ಜಿ ಹಾಕಿದ್ರೆ ಒಳ್ಳೆ ಟೇಸ್ಟ್ ಬರುತ್ತಲ್ಲ.
ಬೆಳ್ಳುಳ್ಳಿ ಕಬಾಬ್ ಅಂತ ಹೇಳ್ತಾರೆ.
<laughs> ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ ಹಾಕಿದ ತಕ್ಷಣ ಬೆಳ್ಳುಳ್ಳಿ ಕಬಾಬ್ ಆಗ್ತದೆ
ಹೌದು, ಬೆಳ್ಳುಳ್ಳಿಯನ್ನ ಇವಾಗ ಹಾಕಿ ಒಂದೆರಡು ನಿಮಿಷ ಇದನ್ನ ಇದರಲ್ಲಿ ಫ್ರೈ ಮಾಡಿದ್ರೆ ಆಯ್ತು. ಮತ್ತೆ ತೆಗಿಯೋದು.
ನೋಡಿ. ಸೂಪರ್ ಕಲರ್,
ಕಲರ್ ನೋಡಿ ಅಂತೆ.
ಇದು ಕೋಟಿಂಗ್ ಹೋಗ್ಲಿಲ್ಲ ನೋಡಿ.
ಹೌದು, ಇದು ಅಂತ ಹೇಳಿದ್ರೆ ನಾವು ರೈಸ್ ಪೌಡರ್ ಹಾಕ್ತೀವಲ್ವಾ, ಹಾಗೇನೆ ನಾವು ಕಡಲೆ ಹಿಟ್ಟನ್ನು ಸಹ ಸ್ವಲ್ಪ ಆಡ್ ಮಾಡೋದ್ರಿಂದ ಏನ್ ಸಾಗುದಿಲ್ಲ ನೋಡಿ. ಮಣ್ಣಿನ ಕಾವಲಿಯಲ್ಲಿ ಸಹ ಚಂದ ಬರ್ತಾ ಉಂಟು.
ಈಗ ನಮ್ದು ರೆಡಿ ಆಗಿದೆ, ಇವಾಗ ತೆಗಿಯೋಯ್ತು ನೋಡಿ.
ತೆಗಿಯೋಲ್ಲ,
ಇವಾಗ ಇದು ರೆಡಿ ಆಗಿದೆ ನೋಡಿ. ಬೆಳ್ಳುಳ್ಳಿ ಎಲ್ಲ ಹಾಕಿದ ಒಳ್ಳೆ ಪರಿಮಳ ಬರ್ತಾ ಉಂಟು. ಇವಾಗ ಇದನ್ನು ತೆಗೆಯುವಂಥದ್ದು
ಇಷ್ಟು ಫ್ರೈ ಆದ್ರೆ ಸಾಕು.
ಸಾಕು. ಹೌದು, ಇವಾಗ ಸೆಕೆಂಡ್ ರೌಂಡ್ ಬಿಡುವ.
ಸೂಪರ್ ಆಗಿ ಕಾಣಿಸ್ತಾ ಇದೆ. ಟೇಸ್ಟ್ ನೋಡ್ಬೇಕು ಮಾಡಿ ಹೇಗೆ ಆಗಿದೆ ಅಂತೇಳಿ. ಇವತ್ತು ಗಂಜಿ. ಗಂಜಿ ಜೊತೆಗೆ ಈ ಅಗಸೆ ಬೀಜದ ಚಟ್ನಿ ಅಂತೇಳಿ ಮಾಡಿದ್ದೆ ನೋಡಿ, ಅದನ್ನ ತಗೊಳ್ತಾ ಇದ್ದೀವಿ. ಇದರ ರೆಸಿಪಿಯನ್ನು ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಚೆಕ್ ಮಾಡಿ ನೋಡದಿದ್ರೆ. ನಂತರ ಇವತ್ತು ಸ್ಪೆಷಲ್ ನಮ್ಮದು kesivinagedde fry ಚಟ್ಪಟ. ವಾವ್, ಸೂಪರ್ ಕಾಣಿಸ್ತಾ ಉಂಟು. ಇಷ್ಟೇ ಇವತ್ತು ನಮಗೆ. ಹಾಗೇನೆ ಮಜ್ಜಿಗೆ,
ಮಜ್ಜಿಗೆ ಮಜ್ಜಿಗೆ ನೋಡಿ, ಮಜ್ಜಿಗೆ
ಮಜ್ಜಿಗೆ ರೆಸಿಪಿಯನ್ನು ನಾನು ಶೇರ್ ಮಾಡಿದ್ದೇನೆ ಆಯ್ತಾ ಇವತ್ತು,
ಚಟಾಪಟ ಮಜ್ಜಿಗೆ
ಚೆಕ್ ಮಾಡ್ಕೊಳ್ಳಿ. ವಾವ್, ಇವತ್ತಿನ ನಮ್ಮ ಗಂಜಿ ಊಟ ತುಂಬಾನೇ ಸಿಂಪಲ್, ಹಾಗೇನೆ ತುಂಬಾ ಟೇಸ್ಟಿ ಹಾಗೂ ಹೆಲ್ದಿ.
ನೋಡಿ. ಇದು ಗಂಜಿ, ಗಂಜಿ ಜೊತೆ ನಿನ್ನೆ ಒಂದು ಚಟ್ನಿ.
ಹೇಗುಂಟು ಮಸಾಲೆ ಎಲ್ಲ? ಪರ್ಫೆಕ್ಟಾ?
ಸೂಪರ್.
ಕಬಾಬಿದು ನೆನಪು, ಕಬಾಬಿದು ನೆನಪು ಬರ್ತದೆ ಇವತ್ತು.
ಅದು ಬರುದಿಲ್ಲ. ವೆಜ್ ಅಂದ್ರೆ ವೆಜ್ಜೆ.
ಇಂಥದೆಲ್ಲ ಎಂತ ಹೇಳ್ತಾರೆ, ಟೇಸ್ಟಿ ಅಡಿಗೆ ಇದ್ರೆ ನೆನಪು ಬರುದಿಲ್ಲ ಅಲ್ಲ. ಸೂಪರ್ ಆಗ್ತದೆ ಇದು.
ಇದು ತಿನ್ನು.
ಇವತ್ತಿನ ಈ ಒಂದು ರೆಸಿಪಿ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀವಿ. ಹೋಪ್ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಒಂದು ವೇಳೆ ಇಷ್ಟವಾದ್ರೆ ಡೆಫಿನೆಟ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರಾದ್ರೆ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇನ್ನು ಸಿಗ್ತೀವಿ ನಿಮಗೆ ಬರುವಂತ ನೆಕ್ಸ್ಟ್ ರೆಸಿಪಿಲಿ. ಅಲ್ಲಿ ತನಕ take care, bye bye and thank you for watching.